ಇನ್ನೊಂದು ಸತಿ ಯಾವನಾದ್ರೂ ನಿಧಿ ಗಿದಿ ಅನ್ಬೇಕಲ್ಲ.
ಮತ್ತೊಂದು ಕುರುಕ್ಷೇತ್ರ ಯುದ್ಧ ಆಗೋದ್ರಲ್ಲಿ ಅನುಮಾನನೇ ಇಲ್ಲ.
ನೀವು ಹೊಸೊಬ್ರು ಯಾವತ್ತೂ ಕತ್ ಕತೆ ಬರೀಬೇಕಾದ್ರೆ ದೊಡ್ಡವ್ರ ಕತೆ ಬರೆಯೋಕೆ ಹೋಗ್ಬೇಡಿ. ನೀವು ಚಿಕ್ಕ ಚಿಕ್ಕ ಚಿಕ್ಕದಲ್ಲೇ ಮಾಡ್ತಾಯಿರಿ. ನೀವು ನೀವು ಚಿಕ್ಕ ಚಿಕ್ಕ ಮಾಡ್ತಿರೋ ವಿಚಾರಗಳು ಹೆಂಗೆ ಸೌಂಡ್ ಮಾಡಬೇಕು ನಮ್ಗೆ ರೀಚ್ ಆಗಬೇಕು. ನೀವು ಸೌಂಡ್ ಮಾಡಿದಾಗ ನಾವು ಬರ್ತೀವಿ, ನೀವು ನಮ್ಮನ್ನು ಹುಡ್ಕೊಂಬರೋದು, ನಾವು ನಿಮ್ಮನ್ನ ಹುಡ್ಕೊಂಬರ್ತೀವಿ ಅನ್ನೋದು ಒಂದು ವಿಷಯ ಹೇಳಿದ್ರು ಸರ್ ನನಗೆ.
ನೋಡಿ, ನಮ್ಮದು ಒಂದು ವೃತ್ತಿನೇ ಇದು. It is job for us. ಆ ಕೆಲಸಕ್ಕೆ ಇವಾಗ ಅವ್ರು ಮಾಡ್ತಿರೋ ಕೆಲಸಕ್ಕೆ ಯಾರಾದರೂ ಕಸ್ಟಮರ್ಸ್ ಇಲ್ಲದೇ ಇದ್ದರೆ ಅವ್ರಿಗೂ ಸಂಬಳ ಬರಲ್ಲ. ಈ ಸಿನಿಮಾ ನಾವು ನೋಡುವಂಥ ಒಂದು ಪ್ರಯತ್ನ ಪ್ರತಿಯೊಬ್ಬರು ಮಾಡಲೇಬೇಕು ಅಂತ ನಾನು ಕೇಳೋದು. ಯಾಕಂದರೆ ಇವತ್ತು ನೀವು ಎಷ್ಟೇ ಪಬ್ಲಿಸಿಟಿ ಮಾಡಿ ಈ ಗೊಂದಲದ ಜೀವನದ ಮಧ್ಯೆ ಆ ಪಬ್ಲಿಸಿಟಿ ಮರ್ತೋಗುತ್ತೆ ಜನಕ್ಕೆ.
ಸೊ ಇಡೀ ಕುಟುಂಬ ಯಾವುದೇ ಮುಜುಗರ ಇಲ್ಲದೆ, ಒಂದು ಡಬಲ್ ಮೀನಿಂಗ್ ಡೈಲಾಗ್ ಇಲ್ಲ, ಸಿಗರೇಟ್ ಸ್ಮೋಕಿಂಗು ಇಲ್ಲ ಸರ್ ಸಿನಿಮಾದಲ್ಲಿ. ಎಲ್ಲೋ ಒಂದೇ ಒಂದು ಟೈಮಲ್ಲಿ ಒಂದು ಕ್ಯಾರೆಕ್ಟರ್ ಹಿಡ್ಕೊಂಡಿದ್ದು, ಬಟ್ ಹಚ್ಚಿಲ್ಲ ಸಿಗರೇಟ್. ಸೊ ಅದು ಬಿಟ್ಬಿಟ್ಟು ಒಂದು ನೀಟ್ ಸಿನಿಮಾ ಆಗಿದೆ ಸರ್.
ನಮ್ಮ ಉಳಿವೆ ಇನ್ನು ಮಿಕ್ಕಿದ್ದವರ ಉಳಿವು. ಅದು ಆರ್ಟಿಸ್ಟ್ ಆಗಿರ್ಬೋದು ಅಥವಾ ಅವರು ಟೆಕ್ನಿಷಿಯನ್ಸ್ ಆಗಿರ್ಬೋದು. ಪ್ರತಿ ಸಿನಿಮಾ ನಂಬದ ನಂಬ್ಕೊಂಡು ಎಷ್ಟೋ ಜೀವನ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರಲ್ಲ ಕೃಷ್ಣಪ್ಪನವರು, ಆ ಫ್ಯಾಮ್ಲಿಗಳಿಗೆ ಭಾಳ ತೊಂದರೆ ಆಗುತ್ತೆ. ಇದನ್ನ ಅರ್ಥ ಮಾಡ್ಕೋಬೇಕು. ಎಲ್ಲೇ ಶೂಟ್ ಮಾಡಿದ್ರು ನಿಮ್ಗೆ ಅಡಚಣೆಯಾಗಿ ಯಾರು ಬಂದು ನಿಂತ್ಕೊಳ್ಳೋದು, ಸಿನಿಮಾ ನೋ ಶೂಟಿಂಗ್ ನೋಡೋದು ಅಂಥದ್ದು ಯಾವುದೂ ಇಲ್ಲ. ಅವ್ರು ಹೇಳ್ತಿದ್ದೇನೆಂದರೆ ಅವ್ರ ಕೆಲಸ ಅವ್ರು ಮಾಡಲಿ, ನಮ್ಮ ಕೆಲಸ ನಾವು ಮಾಡೋಣ ಅಂತ. ಹಳ್ಳಿಯವ್ರಿಗೆ ಆ ಒಂದು ಪರಿಜ್ಞಾನ ಇದೆ. ಇದನ್ನೆಲ್ಲ ನೋಡ್ತಾ ಇದ್ರೆ ನಾವು ಅಲ್ಲಿಂದ ಕಲಿಬೇಕಾಗಿರೋದು ಸುಮಾರಿದೆ.
ನಿಮ್ಮ ಸಿನಿಮಾ ಜರ್ನಿಯಲ್ಲಿ ಏನಾದರೂ ನೆನಪು ಇರುವಂಥ, ಹೇಳಲೇಬೇಕಾದಂಥ ಏನಾದರೂ ಘಟನೆ ಇದೆಯಾ?
ಹಾಂ ಸರ್, ಲೈಕ್ ನನ್ನ ಸಿನಿಮಾ ಜರ್ನಿಲಿ ಶಶಿಕಾಂತ್ ಸರ್ನ ಮೀಟ್ ಮಾಡೋರು ತುಂಬ ಏರಿಳಿತಗಳಿದೆ ಸರ್.
ಹ್ಞೂ.
ಲೈಕ್ ತುಂಬ ಡೈರೆಕ್ಟರ್ಗಳ ಮುಂದೆ ಮನೆ ಅವ್ರ ಆಫೀಸ್ ಹತ್ರ ಹೋಗಿ ಕಾದಿರೋದಿದೆ, ಆಮೇಲೆ ಬಾ ಇವಾಗ ಬಾ ಅಂತ ಕೊನೆಗೆ ತುಂಬ ನೋವುಗಳಾಗಿದೆ. ಆ ನೋವುಗಳು
ನಿಮ್ಗೆ ಯಾಕೆ ಈ ಸಿನಿಮಾ ಇಷ್ಟ ಆದದ್ದು, ಈ ಫೀಲ್ಡು?
ಅದೇ ಸರ್, ನಾನು ನಾಟಕ ಮಾಡ್ಕೊಂಡು ಬರ್ತಾ ಇದ್ದನಲ್ಲ ಸರ್, ಸ್ಟೇಜ್ ಮೇಲೆ ನಾಟಕ ಮಾಡೋದು, ಪರ್ಫಾರ್ಮ್, ಜನ ಚ ಜನ ಚಪ್ಪಾಳೆ ತಟ್ಟಿ ಅಪ್ರಿಷಿಯೇಟ್ ಮಾಡ್ತಾಯಿದ್ರು.
ಹ್ಞೂ.
ಎಲ್ಲಿ ಹೇಳೋರು ಲೈಕ್ ಏನೋ ಇದೆ ಟ್ರೈ ಮಾಡು ನೀನು, ಟ್ರೈ ಮಾಡು ಅಂತಂದ್ರೆ ಕೆಲವರು ಕೆಲವರು ಕಾಂಟ್ಯಾಕ್ಟ್ಸು ಕೊಡೋರು, ಡೈರೆಕ್ಟರ್ಗಳು ಫೋನ್ ನಂಬರೆಲ್ಲ ಕೊಡೋರು, ಅವ್ರ ರಿಲೇಟಿವ್ಸ್ ಇರೋ ಡೈರೆಕ್ಟರ್ಗಳಿಗೆಲ್ಲ ರೀಚ್ ಮಾಡೋಕ್ಕೆ ಹೆಲ್ಪ್ ಮಾಡ್ತಿದ್ರು. ಸೊ ಇಂಥ ಸಂದರ್ಭದಲ್ಲಿ ನನಗೆ ಡೈರೆಕ್ಟರ್ ಪರಿಚಯ ಆಗ್ತಾರೆ ಸರ್ ಗಾಂಧಿನಗರದಲ್ಲಿ. ಅವ್ರಿಗೆ ಒಂದು ಕತೆ ಹೇಳ್ತೀನಿ ನಾನು, ಅವ್ರು ತುಂಬ ಇಷ್ಟ ಆಗುತ್ತೆ. Love me or hate me ಅಂತ ಟೈಟ್ಲ್ ಇಟ್ಟಿದ್ದೆ ಫಿಲಮ್ಗೆ. ಸೊ ಅವ್ರಿಗೆ ಒಂದು ಪ್ರೊಡ್ಯೂಸರ್ ಇದ್ದರು, ದೊಡ್ಡ ಪ್ರೊಡ್ಯೂಸರೇ ಕನ್ನಡ ಇಂಡಸ್ಟ್ರೀಲಿ. ಅವ್ರ ಹೆಸರು ಬೇಡ, ಇಬ್ಬರು ಹೆಸರು, ಡೈರೆಕ್ಟರ್ ಹೆಸರು ಬೇಡ, ಪ್ರೊಡ್ಯೂಸರ್ ಹೆಸರು ಬೇಡ. ಅವರಿಬ್ಬರಿಗೆ ಕತೆ ಇಷ್ಟ ಆಗುತ್ತೆ ಸರ್. ಇಷ್ಟ ಆಗಿ ಯಶ್ ಅವ್ರಿಗೆ ಕತೆ ಹೇಳ್ಬೋದು, ಇದು ಲವ್ ಸ್ಟೋರಿ ರೀಚ್ ಆಗುತ್ತೆ, ಯಶ್ ಅವ್ರಿಗೆ ಮಾಡೋಣ ಅಂತ ಅವರಿಬ್ಬರು ಐಡಿಯಾ ಮಾಡಿಬಿಟ್ಟು ಯಶ್ ಅವ್ರಿಗೆ ಫೋನ್ ಮಾಡಿಬಿಟ್ಟು ಕತೆ ಹೇಳೋದಕ್ಕೆ ಒಂದು ಡೇಟ್ ಫಿಕ್ಸ್ ಮಾಡ್ತಾರೆ. ಸೊ ನಾವು ಮಡಿಕೇರಿಗೆ ಹೋಗ್ತೀವಿ. ಮಡಿಕೇರಿ ಗಜಕೇಸರಿ ಫಿಲಮ್ ಶೂಟಿಂಗ್ ನಡೀತಾ ಇರುತ್ತೆ. ಸೊ ಅಲ್ಲಿ ಯಶ್ ಅವ್ರದ್ದು ಫೈಟಿಂಗ್ ಸೀನ್ ನಡೀತಾ ಇತ್ತು. ಸೊ ಒಂದಿನ ವೆಯ್ಟ್ ಮಾಡಿ, ನೆಕ್ಸ್ಟ್ ಡೇ ಬಂದು ನೀವು ಕತೆ ಹೇಳಿ ನನಗೆ ಅಂತ ಅಂದರು. ಸೊ ಒಂದಿನ ನಾವು ಅಲ್ಲೇ ಮಡಿಕೇರಿಯಲ್ಲಿ ಹಾಲ್ಟ್ ಮಾಡಿದ್ವಿ. ನೆಕ್ಸ್ಟ್ ಡೇ ಈವ್ನಿಂಗ್ ಹೋದಾಗ ಸರ್ ರೆಡಿ ಇದ್ದರು. ಅವರ ರೆಸಾರ್ಟ್ಗೆ ಹೋಗಿ ಕೂತ್ಕೊಂಡ್ವಿ. ಸರ್ ಅವತ್ತು ಒಂದು ಒಂದು ಅದ್ಭುತವಾದ ಒಂದು ಅನುಭವ ಸರ್ ಅವ್ರ ಮುಂದೆ ಕತೆ ಹೇಳಿದಾಗ. ಯಾಕಂದರೆ ಇವತ್ತು ಹೇಳ್ತಾರೆ ಎಲ್ಲರೂ ಕೆ ಜಿ ಎಫ್ ಟು ಆದಮೇಲೆ ಯಶ್ ಅವ್ರದ್ದು ಲ್ಯಾಂಗ್ವೇಜ್ ಚೇಂಜ್ ಆಗಿದೆ, ಬಾಡಿ ಲ್ಯಾಂಗ್ವೇಜ್ ಚೇಂಜ್ ಆಗಿದೆ, ಆ್ಯಟಿಟ್ಯೂಡ್ ಚೇಂಜ್ ಆಗಿದೆ ಅಂತ ಹೇಳ್ತಾರೆ. ಬಟ್ ಅವ್ರು ಅವತ್ತಿಂದನೂ ಹಂಗೆ ಇದ್ದರು ಸರ್. ಸೊ ಅವ್ರಿಗೆ ಕತೆ ಹೇಳಬೇಕಾದ್ರೆ ನಮಗೆ ನನಗೊಂದು ಅನ್ನಿಸ್ತು ಸರ್, ಲೈಕ್ ಕ್ರೈಟೀರಿಯಾಗಳು ತುಂಬ ಇದೆ. ಇವತ್ತು ಯಶ್ ಅವ್ರು ಯಾಕೆ ತುಂಬ ಚೂಸ್ ಇದ್ರು ನನಗೆ ತುಂಬ ಅರ್ಥ ಆಗಿದೆ. ಯಾಕಂದರೆ ನಾನು ಅವ್ರ ನರೇಷನ್ ಕೊಟ್ಟಿದ್ನಲ್ಲ, ಅವ್ರು ಹೇಳಿದ ವಿಚಾರಗಳು ತುಂಬ ನಂಗೆ ರೀಚ್ ಆಯಿತು. ಸೊ ಅವ್ರ ಕಂಡೀಷನ್ ಏನು ಅಂದರೆ ಸರ್, ಈಗ ಅವ್ರದ್ದು ಡೇಟ್ಸು ಟೂ ಇಯರ್ಸ್ ಇರಲಿಲ್ಲ ಅವಾಗ. ಅವ್ರ ಕಂಡೀಷನ್ ಹಾಕಿದೆ ಹೆಂಗೆ ಅಂದರೆ, ಸೊ ನಾನು ನಿಮ್ಮ ಕತೆ ನನಗೆ ಇಷ್ಟ ಆಯಿತು ಅಂದರೆ ಟೂ ಇಯರ್ಸ್ ಆದಮೇಲೆ ನಾನು ಈ ಸಿನಿಮಾ ತೊಗೊಳ್ಳೋದು, ಅಂದರೆ ಈ ಸಿನಿಮಾ ಬಗ್ಗೆ ಯೋಚನೆ ಮಾಡೋದು. ಅವತ್ತಿಂದ ಮಾರ್ಕೆಟ್ ಹೇಗಿದೆ, ನನ್ನ ಪ್ರೀವಿಯಸ್ ಫಿಲಮ್ಗಳು ಹೆಂಗೆ ಮಾಡಿರುತ್ತೆ, ಮಾರ್ಕೆಟ್ ಹೇಗಿದೆ, ಬೇರೆ ಬೇರೆ ಹೀರೋಗಳು ಏನು ಮಾಡ್ತಾ ಇದ್ದಾರೆ, ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿ ಹೆಂಗೆ ನಡೀತಾ ಇದೆ, ಇಂಡಸ್ಟ್ರೀಸ್ ಡೆವಲಪ್ಮೆಂಟ್ ಹೇಗಿದೆ, ಅದ್ರ ಮೇಲೆ ನಿಮ್ಮ ಸ್ಟೋರಿ ಕೂತ್ಕೊಳ್ಳುತ್ತಾ ಅಲ್ಲಿ. ಪ್ಲಸ್ ಈ ಸ್ಟೋರಿ ನಾವು ಶೂಟಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಎರಡು ವರ್ಷ ಆದಮೇಲೆ ಮತ್ತಾಗೋದು ಮೂರು ವರ್ಷ ಆಗುತ್ತೆ. ಆ ಮೂರು ವರ್ಷ ಆದಮೇಲೆ ಮಾರ್ಕೆಟ್ ಹೇಗಿರುತ್ತೆ, ನನ್ನ ಇಮೇಜ್ಗೆ ಈ ಕತೆ ಹೊಂದ್ಕೊಳ್ಳುತ್ತಾ. ಸೊ ಇಷ್ಟೆಲ್ಲ ಸ್ಟಡಿ ಮಾಡಬೇಕಾಗುತ್ತೆ ಯಶ್ ಅವ್ರಿಗೆ ಕತೆ ಹೇಳಬೇಕಾದ್ರೆ. ಸೊ ಇದೆಲ್ಲ ನನಗೆ ಅನಿಸ್ಬಿಡ್ತು, ನರೇಷನ್ಗಿಂತ ಮುಂಚೆ ಅನ್ನಿಸ್ತು ಬಹುಶಃ ಇಷ್ಟೆಲ್ಲ ಕ್ರೈಟೀರಿಯಾ ನಮ್ಮ ಕತೆ ಮೀಟ್ ಆಗಲ್ವೇನೋ ಅಂತ. ಬಟ್ ಆದರೂ ನರೇಷನ್ ಕೊಟ್ಟೆ ಕತೆ, ಸರ್ಗೆ ಇಷ್ಟಪಟ್ಟರು. ಅಂದರೆ ಲೈಕ್ ನನ್ನ ಅವ್ರದ್ದು ಗೂಗ್ಲಿ ಫಿಲಮ್ ಟೆಂಪ್ಲೇಟಲ್ಲಿ ಸಿನಿಮಾ ಮಾಡ್ಕೊಂಬಂದಿದ್ದೀರಾ, ಬಟ್ ಒಂದು ಎಲಿಮೆಂಟ್ ಇತ್ತು, ಒಂದು ತುಂಬ ಒಂದು ಸ್ಟ್ರಾಂಗ್ ಎಲಿಮೆಂಟ್ ಇತ್ತು. ಸೊ ಅವರು ನನಗೆ ಈ ಪಾಯಿಂಟ್ ಆಫ್ ವ್ಯೂ ಆ ಕೆರಿಯರ್ ರಿಸ್ಕ್ ತೊಗೊಳಕ್ಕೆ ಇಷ್ಟ ಇಲ್ಲ, ಅದು ವರ್ಕೌಟ್ ಆದರೆ ವರ್ಕೌಟ್ ಆಗ್ಬೋದು, ಇಲ್ಲಾಂದರೆ ಇಲ್ಲ, ರಿಸ್ಕ್ ತೊಗೊಳಕ್ಕೆ ಇಷ್ಟ ಇಲ್ಲ. ಸೊ ಹಾಗಾಗಿ ಈ ಸಬ್ಜೆಕ್ಟ್ ಬೇಡ ಅಂತ ಅಂದರು. ಬಟ್ ತುಂಬ ಮೋಟಿವೇಟ್ ಮಾಡಿದ್ರು ಸರ್. ಲೈಕ್ the way ಈ ನಮ್ಮನ್ನ ಹೇಗೆ ಮೀಟ್ ಮಾಡಿದ್ರು, ಕತೆ ಕೇಳಿದ ರೀತಿ ಆಗಲಿ, ಸ್ಟಾರ್ ಅನ್ನೋದೆಲ್ಲ ಏನೂ ಇಲ್ಲ, ನಮ್ಮ ನೀಟಾಗಿ ಕೂರಿಸಿ ನೀಟಾಗಿ ಕತೆ ಕೇಳಿ, ಆಮೇಲೆ ಫೀಡ್ಬ್ಯಾಕು ಕೂಡ ತುಂಬ ಚೆನ್ನಾಗಿ ಪ್ರತಿಯೊಂದು ವಿಷಯ ನಾವು ಕತೆ ಹೇಳ್ಬೇಕಾದ್ರೆ ಎಲಿಮೆಂಟ್ಗಳನ್ನ ತೊಗೊಂಡು ಏನಕ್ಕೆ ಬೇಡ ಅನ್ನೋದಕ್ಕೂ ಈ ಜಸ್ಟಿಫಿಕೇಷನ್ ಕೊಟ್ಟರು ಸರ್. ಅಂಥ ಅದ್ಭುತವಾದ ಮನುಷ್ಯ ಅವರು ಅಂತ ಅನ್ನಿಸ್ತು ನಮಗೆ. ಹೊಸಬ್ರು ಹೇಳಿದ್ರು, ನಾನು ರೈಟ್ರಾಗಿ ಕೂತ್ಕೊಂಡು ಮಾತಾಡಿದೆ ಸರ್ ಹತ್ರ. ಸರ್ ಹೇಳಿದ್ರು, ನೀವು ಹೊಸೊಬ್ರು ಯಾವತ್ತೂ ಕತ್ ಕತೆ ಬರೀಬೇಕಾದ್ರೆ ದೊಡ್ಡವ್ರ ಕತೆ ಬರೆಯೋಕೆ ಹೋಗ್ಬೇಡಿ, ನೀವು ಚಿಕ್ಕ ಚಿಕ್ಕ ಚಿಕ್ಕದಲ್ಲೇ ಮಾಡ್ತಾಯಿರಿ, ನೀವು ನೀವು ಚಿಕ್ಕ ಚಿಕ್ಕ ಮಾಡ್ತಿರೋ ವಿಚಾರಗಳು ಹೆಂಗೆ ಸೌಂಡ್ ಮಾಡಬೇಕು ನಮ್ಗೆ ರೀಚ್ ಆಗಬೇಕು. ನೀವು ಸೌಂಡ್ ಮಾಡಿದಾಗ ನಾವು ಬರ್ತೀವಿ, ನೀವು ನಮ್ಮನ್ನು ಹುಡ್ಕೊಂಬರಲ್ಲ, ನಾವು ನಿಮ್ಮನ್ನ ಹುಡ್ಕೊಂಬರ್ತೀವಿ ಅನ್ನೋದು ಒಂದು ವಿಷಯ ಹೇಳಿದ್ರು ಸರ್ ನನಗೆ. ಅದಾದಮೇಲೆ ನನ್ನ ರೈಟಿಂಗ್ ಎಲ್ಲ ಆಲ್ಮೋಸ್ಟ್ ಹೊಸೊಬ್ರಿಗೆ ಮಾಡತ್ರನೇ ಬರ್ಕೊಂಬಂದಿದ್ದೀನಿ ಸರ್.
ಸರ್, ಕೊನೆಯದಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಸರ್ ಕೊನೆಯದಾಗಿ ಒಂದು ಒಳ್ಳೆಯ ಪ್ರಯತ್ನ ಆಗಿದೆ ಸರ್.
ಹಾಂ
ಒಂದು ವಿಭಿನ್ನವಾಗಿ ಚಿತ್ರಕಥೆ ಬರ್ಕೊಂಡಿದ್ದೆ, ಅದನ್ನು ಒಂದು ನೀಟಾಗಿ ಹೇಳಿದ್ದೀನಿ ಸರ್.
ಹ್ಞೂ
ಖಂಡಿತ ಪ್ರೊಡಕ್ಷನ್ ವೈಸ್ ನೋಡ್ಕೊಂಡಾಗ ದೊಡ್ಡ ಸಿನಿಮಾಗಳು ಕಂಪೇರ್ ಮಾಡ್ಕೊಂಡ್ರೆ ಈ ಸಿನಿಮಾ ಆ ಮಟ್ಟದಲ್ಲಿ ತಂತ್ರಜ್ಞಾನದಲ್ಲಿ ಆ ಮಟ್ಟದಲ್ಲಿ ಇಲ್ದಿರ್ಬೋದು, ಈಗ ಗ್ರಾಫಿಕ್ಸ್ ಆ ಥರದೆಲ್ಲ ಇಲ್ದಿರ್ಬೋದು. ಬಟ್ ಒಂದು ನೀಟಾಗಿ ಕತೆ ಹೇಳಿದ್ದೀನಿ ಸರ್, ಎಲ್ರಿಗೂ ಅರ್ಥ ಆಗುತ್ತೆ, ಮನೋರಂಜನೆ ಇಟ್ಟಿದ್ದೀನಿ. ಒಳ್ಳೊಳ್ಳೆ ಎರಡು ಒಳ್ಳೆ ಸಾಂಗ್ಸ್ ಇದೆ, ಎಂಟರ್ಟೈನ್ಮೆಂಟ್ ಆಗಿ ಕಾಮಿಡಿ ಇದೆ, ಕಮರ್ಷಿಯಲ್ ಎಲಿಮೆಂಟ್ಸ್ ಎಲ್ಲ ಇದೆ ಸಿನಿಮಾದಲ್ಲಿ. ಸೊ ನಮ್ಮ ಹಾಂ ಸರ್, ಒಂದು ಫೈಟ್ ಇದೆ ಸರ್.
ಫೈಟು ಇದೆಯಾ? ಫೈಟು
ಸೊ ಕೃಷ್ಣಂದು ತತ್ವಗಳು ಬರುತ್ತೆ. ಸೊ ಹಾಗಾಗಿ ಒಂದು ಎಂಟರ್ಟೈನ್ಮೆಂಟ್ ಪ್ಯಾಕೇಜ್ ಇದೆ ಸರ್. ಸೊ ಇಡೀ ಕುಟುಂಬ ಯಾವುದೇ ಮುಜುಗರ ಇಲ್ಲದೆ, ಒಂದು ಡಬಲ್ ಮೀನಿಂಗ್ ಡೈಲಾಗ್ ಇಲ್ಲ, ಸಿಗರೇಟ್ ಸ್ಮೋಕಿಂಗು ಇಲ್ಲ ಸರ್ ಸಿನಿಮಾದಲ್ಲಿ. ಎಲ್ಲೋ ಒಂದೇ ಒಂದು ಟೈಮಲ್ಲಿ ಒಂದು ಕ್ಯಾರೆಕ್ಟ್ರು ಹಿಡ್ಕೊಂಡಿದ್ದು, ಬಟ್ ಹಚ್ಚಿಲ್ಲ ಸಿಗರೇಟ್. ಸೊ ಅದು ಬಿಟ್ಬಿಟ್ಟು ಒಂದು ನೀಟ್ ಸಿನಿಮಾ ಆಗಿದೆ ಸರ್. ಸೊ ಇದನ್ನು ಕನ್ನಡ ಜನತೆ ಬಂದು ನೋಡಿ ನಮಗೆಲ್ಲ ಪ್ರೋತ್ಸಾಹ ಮಾಡಿದ್ರೆ ಸಾಕು ಸರ್.
ಎಲ್ಲೆಲ್ಲಿ ಶೂಟ್ ಮಾಡಿದಿರಿ?
ಇದು ಕನಕಪುರ ಮೇನು ಬೇಸು. ಸೊ ನಾರಾಯಣಪುರ ಅಂತಲೇ ಊರು ಸಿಕ್ಬಿಡ್ತಾರೆ ನಮಗೆ. ನಮ್ಮ ಸಿನಿಮಾದಲ್ಲಿ ನಾರಾಯಣಪುರ ಅಂತ ಇತ್ತು, ಕನಕಪುರದಲ್ಲಿ ನಾರಾಯಣಪುರ ಸಿಕ್ತು. ಎಪ್ಪತ್ತು ಕಿಲೋಮೀಟರ್ ದೂರ ಹೋದರೆ ಸರ್, ನಾನು ನಿಜ ಹೇಳ್ತೀನಿ, ಕಂಬದ ಮನೆಗಳು ತುಂಬ ಅಥೆಂಟಿಕ್ ವಿಲೇಜ್ ಸಿಕ್ತು ಸರ್ ಕನಕಪುರದಲ್ಲಿ ನಮಗೆ. ಸೊ ಎರಡು ಊರನ್ನ ಕ್ಲಬ್ ಕ್ಲಬ್ ಮಾಡಿ ಒಂದು ಊರು ಮಾಡ್ಕೊಂಡ್ವಿ. ಆಮೇಲೆ ಚಿತ್ರದುರ್ಗದಲ್ಲಿ ಒಂದು ಹಳ್ಳಿಲಿ ಶೂಟ್ ಮಾಡಿದ್ವಿ ಸಾಂಗ್ಸು. ಸೊ ಹಾಗಾಗಿ ಆಮೇಲೆ Bengaluru sir, police station studio, Puttanna studio shoot ಮಾಡಿದ್ವಿ.
ಬೆಂಗಳೂರು Kanteerava
ಸೊ ಹಾಗಾಗಿ ಶೂಟ್ ಮಾಡ್ಕೊಂಡ್ವಿ ಸರ್. ಒಂದು ಒಂದು ಇಪ್ಪತ್ತ್ಮೂರು ದಿನ ಶೂಟ್ ಮಾಡಿದ್ದೀನಿ ಸರ್.
ಎಷ್ಟು ದಿನ ವಿಷಯ
ಜಾಸ್ತಿ ಜಾಸ್ತಿ
ಸೊ ಇಪ್ಪತ್ತ್ಮೂರು ದಿನ ನೈಟ್ ಡೇ ಅಂದರೆ ನಮ್ಮದು ಶೂಟಿಂಗ್ ಹೆಂಗಿತ್ತು ಅಂದರೆ ಸರ್, ಲೈಕ್ ಒಂದಿನ ಫುಲ್ ಡಬಲ್ ಮಾಡ್ತಿದ್ದೆ, ಬೆಳಗ್ಗೆ ಏಳರಿಂದ ಎರಡು ಗಂಟೆವರೆಗೂ. ನೆಕ್ಸ್ಟ್ ಡೇ ಸಿಂಗಲ್ ಶೆಡ್ಯೂಲ್ ಮಾಡ್ತಿದ್ದೆ, ತಿರ್ಗಿ ಮತ್ತೆ ಡಬಲ್ ಶೆಡ್ಯೂಲ್. ಸೊ ಆ ಥರ ತುಂಬ ಶೆಡ್ಯೂಲ್ ಜಾಸ್ತಿ ಆಗಿದೆ.
ಒಂದು ಮೂವತ್ತೈದು ನಲವತ್ತು.
ಮೂವತ್ತು ಶೆಡ್ಯೂಲ್ ಬರ್ತದೆ ಅಂತ ಸರ್ ಹೇಳ್ತಾರೆ.
ಅಂದ್ಕೊಂಡ ಬಜೆಟಲ್ಲೇ ಮುಗಿಸಿದ್ರ?
ಆಗಿಲ್ಲ ಸರ್ ಖಂಡಿತ, ಯಾಕಂದರೆ ನನ್ನ ಮ್ಯೂಸಿಕ್ ವೈಸ್ ಕಾಂಪ್ರಮೈಸ್ ಆಗಲಿಲ್ಲ ಸರ್.
ಹ್ಞೂ
ಸರ್ ನಮ್ಮ ಸತ್ಯ ರಾಧಾಕೃಷ್ಣ ಮ್ಯೂಸಿಕ್ ಡೈರೆಕ್ಟರ್ ಇದಾರಲ್ಲ, ಅವರು ತುಂಬ ಚೆನ್ನಾಗಿ ಮ್ಯೂಸಿಕ್ ಕೊಡ್ತಾ ಬಂದರು. ಸೊ ಹಾಗಾಗಿ ನಾನು ಹೇಳಿದೆ, ಅವ್ರು ಪ್ರತಿಯೊಂದು ಟ್ಯೂನ್ ಬಂದಾಗ ಹೇಳಿದೆ, ಇಲ್ಲ ಇದಕ್ಕೆ ಜಸ್ಟಿಫಿಕೇಶನ್ ಕೊಡೋಣ, ಒಳ್ಳೆ ಲಿರಿಕ್ ರೈಟರ್ ಕೈಲಿ ಸಾಂಗ್ ಬರ್ಸೋಣ, ಒಳ್ಳೆ ಸಿಂಗರ್ ಕೈಲಿ ಸಾಂಗ್ ಮಾಡ್ಸೋಣ ಅಂತ ಅನ್ಕೊಂಡ್ವಿ. ಸೊ ಹಾಗಾಗಿ ಪ್ರತಿ ಹೆಂಗೆ ಮ್ಯೂಸಿಕಲ್ಲಿ ಪ್ರತಿಯೊಂದಕ್ಕೆ ನಮ್ಮ ಕೈ ಮೀರಿ ಬಜೆಟ್ ಹೋಯ್ತು, ಅದೇ ರೀತಿ ಪ್ರತಿಯೊಂದು ಇದರಲ್ಲೂ ಹೋಯ್ತು ಸರ್. ಡಿ ಐ ಮಾಡಿಸೋದ್ರಲ್ಲಾದ್ರಾಗಲಿ, ಸೌಂಡ್ ಎಫೆಕ್ಟ್ಸ್ ಮಾಡೋದ್ರಲ್ಲಾದ್ರಾಗಲಿ, ಸೊ ಕ್ವಾಲಿಟಿ ಮೇಂಟೈನ್ ಮಾಡೋದಕ್ಕೋಸ್ಕರ ನಮ್ಮ ನಾವು ಅಂದ್ಕೊಂಡಿದ್ದ ಬಜೆಟ್ ಮೀರ್ತು ಸರ್. ಖಂಡಿತ ಮದುವೆ, ಮನೆ, ಸಿನಿಮಾ ಯಾವತ್ತೂ ನಾವು ಅಂದ್ಕೊಳ್ಳೋ ಬಜೆಟಲ್ಲಿ ಮುಗಿಯಲ್ಲ. ಈಗ ಖಂಡಿತ ನಮ್ಮ ರಿಲೀಸ್ಗೂ ಜಾಸ್ತಿ ಖರ್ಚಾಗ್ತಾ ಇದೆ ಪ್ರಮೋಷನ್ ವೈಸ್ ಅದೆಲ್ಲ. ಸೊ ಹಾಗಾಗಿ ನಾವು ಅಂದ್ಕೊಂಡಿದ್ದು ಮೀರಿ ಹೋಗ್ಬಿಟ್ಟಿದ್ದೀವಿ ಸರ್ ಬಜೆಟ್ ವೈಸ್.
ಸರ್, ಕೊನೆಯದಾಗಿ ಶಶಿ ಏನು ಹೇಳ್ತೀರಿ?
ಸರಿ, ನಾನು ಒಂದು ಎರಡು ವಿಶ್ ವಿಚಾರ ಹೇಳಬೇಕು. ಅದಕ್ಕಿಂತಲೂ ಮುಂಚೆ ಒಂದು ನನ್ನ ದೊಡ್ಡ ಕೃತಜ್ಞತೆ ಇದೆ ಕನಕಪುರದ ಜನತೆಗೆ. ಅವರು ಮಾಡಿರುವಂಥ ಒಂದು ಸಹಾಯ, ಅದು ಸಿನಿಮಾಗೆ ಬೇಕಾಗಿ ಪ್ರತ್ಯಕ್ಷವಾಗಿ ಮಾಡಿರ್ಬೋದು, ಪರೋಕ್ಷವಾಗಿ ಮಾಡಿರ್ಬೋದು. ಒಂದು ಸಣ್ಣ ಇನ್ಸಿಡೆಂಟ್ ಹೇಳ್ಬೇಕು ನಾನು. ನನ್ನ ಮಗನ ಕರ್ಕೊಂಡು ಹೋಗ್ತಿದ್ದೆ ನಾನು ಸಿನಿಮಾ ಶೂಟಿಂಗಿಗೆ. ಒಂದು ಸರ್ತಿ ಊಟ ಬರೋದು ಲೇಟ್ ಆಯಿತು. ಲೇಟ್ ಅಂತಂದರೆ ಅದು ಬರಬೇಕಾಗಿದ್ದು ಒಂಬತ್ತು ಗಂಟೆಗೆ, ನನ್ನ ಮಗನಿಗೆ ಒಂದು ಏಳುವರೆ ಅಷ್ಟೊತ್ತಿಗೆ ಹೊಟ್ಟೆ ಹಸಿಯುತ್ತಾ ಇತ್ತು. ಅವ್ನು ನನ್ನ ಹತ್ರ ಕೇಳ್ತಾ ಇದ್ದ, ಅವ್ನು ಇಂಗ್ಲೀಷಲ್ಲಿ ಮಾತಾಡ್ತಿದ್ದ ನನ್ನ ಹತ್ರ, ಪಪ್ಪ I am hungry I am hungry ಅಂತ ಇದ್ದ. Wait wait food food will come now ಅಂತ ಇದ್ದೆ. ಪಾಪ ಪಕ್ಕದಲ್ಲಿ ಯಾರೋ ಒಬ್ಬರು ನಿಂತಿದ್ರು. ಸರ್ ಮಗು ಹೊಟ್ಟೆ ಹಸಿತಾ ಇದೆ ಸರ್, ಆ ಥರ ಇದು ಬೇಡ, ಮನೆಗೆ ಕರ್ಕೊಂಡೋಗಿ ಅವರು ಮಡಿ ಅಡುಗೆ ಮಾಡಿದ್ದು ಊಟನ ಮಗುಗೆ ಕೊಟ್ಟು ಬೇಕಾದರೆ ಇಲ್ಲೇ ಮಲಗಿಸಿ ಸರ್ ಅಂತ ಮಗುನ ಅಲ್ಲೇ ಮಲಗಿಸಿ ಇದೆಲ್ಲ ಮಾಡಿ. ಇದನ್ನು ನಾವು ಸಿಟಿ ಇದರಲ್ಲಿ ನಾವು ನೋಡೋಕ್ಕೆ ಸಾಧ್ಯ ಇಲ್ಲ. ಹಳ್ಳಿಗಳ ಹಳ್ಳಿಗಳಲ್ಲಿ ಇವತ್ತಿಗೂ ಆ ಮನುಷ್ಯತ್ವ ಉಳಿದಿದೆ. ಆಮೇಲೆ ಅವರು ಮಾಡ್ತಾ ಇದ್ದಂಥ ಸಹಾಯ, ಎಲ್ಲೇ ಶೂಟ್ ಮಾಡಿದ್ರು ನಿಮ್ಗೆ ಅಡಚಣೆಯಾಗಿ ಯಾರು ಬಂದು ನಿಂತ್ಕೊಳ್ಳೋದು, ಸಿನಿಮಾ ನೋ ಶೂಟಿಂಗ್ ನೋಡೋದು ಅಂಥದ್ದು ಯಾವುದೂ ಇಲ್ಲ. ಅವ್ರು ಹೇಳ್ತಿದ್ದಿದ್ದೇನೆಂದರೆ ಅವ್ರ ಕೆಲಸ ಅವ್ರು ಮಾಡಲಿ, ನಮ್ಮ ಕೆಲಸ ನಾವು ಮಾಡೋಣ ಅಂತ. ಹಳ್ಳಿಯವ್ರಿಗೆ ಆ ಒಂದು ಪರಿಜ್ಞಾನ ಇದೆ. ಇದನ್ನೆಲ್ಲ ನೋಡ್ತಾ ಇದ್ದರೆ ನಾವು ಅಲ್ಲಿಂದ ಕಲಿಬೇಕಾಗಿರೋದು ಸುಮಾರಿದೆ. ಎರಡನೇದು ಸರ್, ಈಗ ನಾವು ಈ ಪ್ರೋಗ್ರಾಮ್ ಮಾಡ್ತೀವಿ, ಸಿನಿಮಾ ಬಗ್ಗೆ ಮಾತಾಡ್ತೀವಿ, ಎಲ್ಲ ಮಾತಾಡ್ತೀವಿ. ಯಾಕೆ ಮಾತಾಡ್ತೀವಿ? ಇದರಲ್ಲಿ ನಿಮ್ಮಂಥ ಒಬ್ಬ ತುಂಬ ಒಂದು ರೆಸ್ಪೆಕ್ಟಬಲ್ ಜರ್ನಲಿಸ್ಟ್ ಮಾಡುವಂಥ ಒಂದು ಚಾನಲ್ ಮೂಲಕ ಒಂದಷ್ಟು ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ನಾವು ಅವ್ರ ಹತ್ರ ಕೇಳ್ಕೊಳ್ಳೋದೇನಂತಂದರೆ, ದಯವಿಟ್ಟು ಬಂದು ಈ ಸಿನಿಮಾನ just for the sake of, ಎಲ್ಲರೂ ಹೇಳೋ ಒಂದು ಕ್ಲೀಶೆ ಮಾತಿದೆ, ಕನ್ನಡ ಸಿನಿಮಾ ರಂಗನ ಉಳಿಸಿ ಅದು ಇದು ಅಂತ. ಸಿಂಪಲಾಗಿ ಹೇಳಬೇಕಾದ್ರೆ ನೋಡಿ, ನಮ್ಮದು ಒಂದು ವೃತ್ತಿನೇ ಇದು, it is job for us. ಆ ಕೆಲಸಕ್ಕೆ ಇವಾಗ ಅವ್ರು ಮಾಡ್ತಿರೋ ಕೆಲಸಕ್ಕೆ ಯಾರಾದರೂ ಕಸ್ಟಮರ್ಸ್ ಇಲ್ಲದೇ ಇದ್ದರೆ ಅವ್ರಿಗೂ ಸಂಬಳ ಬರಲ್ಲ. ಹಾಗೆ ನಾವು ಮಾಡಿರೋ ಸಿನಿಮಾನ ಬಂದು ನೋಡದೇ ಇದ್ದರೆ ನಮ್ಮ ಕನ್ನಡ ಜನತೆ ಕೆಲವು ಸತಿ ಗೇಜ್ ಮಾಡ್ಬೋದು, ಓಕೆ ಈ ಕಥೆಯಲ್ಲಿ ದೇವ್ರ ಬಗ್ಗೆ ಮಾತಾಡಿದ್ದಾರೆ, ಇದು ಮಾತಾಡಿದ್ದಾರೆ, ಕಾಮಿಡಿ ಇದೆ ಅಂತ ಹೇಳ್ತಾ ಇದ್ದಾರಲ್ವ, ಈ ಸಿನಿಮಾ ನಾವು ನೋಡುವಂಥ ಒಂದು ಪ್ರಯತ್ನ ಪ್ರತಿಯೊಬ್ಬರು ಮಾಡಲೇಬೇಕು ಅಂತ ನಾನು ಕೇಳೋದು. ಯಾಕಂದರೆ ಇವತ್ತು ನೀವು ಎಷ್ಟೇ ಪಬ್ಲಿಸಿಟಿ ಮಾಡಿ ಈ ಗೊಂದಲದ ಜೀವನದ ಮಧ್ಯೆ ಆ ಪಬ್ಲಿಸಿಟಿ ಮರ್ತೋಗುತ್ತೆ ಜನಕ್ಕೆ. ಒಂದು ಅಷ್ಟು ಜನ ಯಾರಿಗೆ ನಾವು ಹೇಳ್ತಿರೋ ಮಾತು ನಾಟುತ್ತೋ ಅವ್ರು ಬಂದು ಥಿಯೇಟ್ರಲ್ಲಿ ಕೂತ್ಕೊಂಡು ಹೌದಲ್ವ ಅವ್ರು ಹೇಳಿದ ಮಾತು ನಿಜ, ಇದನ್ನೊಂದು ಐದು ಜನಕ್ಕೆ ಹೇಳೋಣ ನಾವು, ಈ ಸಿನಿಮಾ ಚೆನ್ನಾಗಿದೆ ಅಂದಾಗ ನಮ್ಮ ಕನ್ನಡ ಸಿನಿಮಾ ಏನಿದೆಯೋ ಇವತ್ತು ಅಧೋಗತಿಯಾಗಿರುವಂಥ ಒಂದು ಪರಿಸ್ಥಿತಿಯಲ್ಲಿ ಒಂದು ಚೈತನ್ಯ ಬರೋ ಒಂದು ಅವಕಾಶ ಇದೆ ನಮ್ಮಲ್ಲಿ. ಅದನ್ನು ನಮ್ಮ ಪ್ರೇಕ್ಷಕರು ಯಾರನ್ನು ನಾವು ದೇವರು ಅಂತ ಅಂದ್ಕೊಂಡಿದ್ದೇವೆ, ಸಿನಿಮಾ ಮಾಡೋದು ಬೇರೆ ಯಾರಿಗೂ ಅಲ್ಲ, ಅವ್ರಿಗೋಸ್ಕರನೇ ಮಾಡೋದು. ನಾನು ಅಡುಗೆ ಮಾಡಿಬಿಟ್ಟು ಬನ್ನಿ ಊಟಕ್ಕೆ ಅಂತ ಕರೆದಾಗ ಊಟಕ್ಕೆ ಬರಲಿಲ್ಲ ಅಂತ ಹೇಳಿದರೆ ಆ ಅಡುಗೆನ ತೆಗೆದು ನಾವು ಎಲ್ಲ ಎಸಿಬೇಕಾಗುತ್ತೆ. ಅಂಥ ಪರಿಸ್ಥಿತಿನೇ ನಮ್ದು ಇವತ್ತಿರೋದು. ಬಂದು ನೋಡಿ ಆದಮೇಲೆ ಅದನ್ನು ನೋಡಬೇಕಾ ಬೇಡವಾ ಅಂತ ಇನ್ನೊಬ್ರಿಗೆ ಹೇಳಬೇಕಾಗಿರೋದು ಅವರ ಒಂದು ಧರ್ಮ, ಅಥವಾ ಅವ್ರಿಗೆ ಯಾವ ರೀತಿ ಅದು ಇಷ್ಟ ಆಗುತ್ತೋ ಅದನ್ನು ಅವರು ಎಕ್ಸ್ಪ್ರೆಸ್ ಮಾಡಲಿ ಆಮೇಲೆ. ಆದರೆ ನೋಡ್ದೇನೆ ಈ ಸಿನಿಮಾಗಳು ಇದೇ ಥರ ಅಂತ ಇದು ಮಾಡೋದು, ಅಥವಾ ಓ ಟಿ ಟಿಯಲ್ಲಿ ಮನೇಲಿ ಕೂತ್ಕೊಂಡೇ ನೋಡೋದು ಅಂತ ಒಂದು ಡಿಸಿಷನ್ ಮಾಡ್ಕೊಳ್ಳೋದಾಗಲಿ, ಸಿನಿಮಾ ಸಿಂಗಲ್ ಥಿಯೇಟ್ರ್ಗಳು ಇವತ್ತೂ ಇದ್ದಾವೆ. ಭಾಳಷ್ಟು ಥಿಯೇಟ್ರ್ಗಳನ್ನ ಅವರು ರೀವ್ಯಾಂಪ್ ಮಾಡಿ, ರೀಫರ್ಬಿಷ್ ಮಾಡಿ ಕೂತ್ಕೊಂಡು ನೋಡುವಂಥ ಒಂದು ಪರಿಸರನೂ ಅವರು ಸೃಷ್ಟಿ ಮಾಡಿಕೊಟ್ಟಿದ್ದಾರೆ ಭಾಳಷ್ಟು ಥಿಯೇಟ್ರ್ಗಳು. ಇವತ್ತು ಫಾರ್ ಎಕ್ಸಾಂಪಲ್ ನಾವು ಹೇಳಿದರೆ ನಮ್ಮ ಕಾಮಾಕ್ಷಿ ಪಾಳ್ಯದಲ್ಲಿರೋ ವಿಕ್ಟ್ರಿ ಥಿಯೇಟ್ರ್ ಮುಂದೆ ಯಾವ ಮಲ್ಟಿಪ್ಲೆಕ್ಸು ಇಲ್ಲ, ಆ ಥರ ಒಂದು ಥಿಯೇಟ್ರನ್ನ ಅವರು ಕನ್ವರ್ಟ್ ಮಾಡಿದ್ದಾರೆ. ನಮ್ಮಲ್ಲಿ ಇವಾಗ ಡಿಸ್ಟ್ರಿಬ್ಯೂಟರ್ಗಳಿರೋರು, ಎಕ್ಸಿಬಿಟರ್ಸ್ ಇರೋರು ಸಿನಿಮಾ ಬಗ್ಗೆ ಸ್ವಲ್ಪ ತಿಳ್ಕೊಂಡು ಒಳ್ಳೆ ಸಿನಿಮಾಗಳಿಗೆ ಪ್ರೋತ್ಸಾಹ ಕೊಟ್ಟು ಇನ್ನು ಮುಂದಕ್ಕೆ ಕನ್ನಡ ಸಿನಿಮಾಗಳನ್ನು ಸ್ವಲ್ಪ ಫಿಲ್ಟ್ರೇಷನ್ ಮೋಡಲ್ಲಿ ಈ ಸಿನಿಮಾಗೆ ನಾವು ಬೇಕಾದ ಒಂದು ಸಹಾಯ ಮಾಡೋಣ. ಯಾಕಂದರೆ ನಮ್ಮ ಉಳಿವೆ ಇನ್ನು ಮಿಕ್ಕಿದ್ದವರ ಉಳಿವು. ಅದು ಆರ್ಟಿಸ್ಟ್ ಆಗಿರ್ಬೋದು ಅಥವಾ ಅವರು ಟೆಕ್ನಿಷಿಯನ್ಸ್ ಆಗಿರ್ಬೋದು. ಸಿನಿಮಾ ಕುಗ್ಗುತ್ತಾ ಇದ್ದರೆ ಪ್ರತಿ ಸಿನಿಮಾ ನಂಬದ ನಂಬ್ಕೊಂಡು ಎಷ್ಟೋ ಜೀವನ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರಲ್ಲ ಕೃಷ್ಣಪ್ಪನವರು, ಆ ಫ್ಯಾಮ್ಲಿಗಳಿಗೆ ಭಾಳ ತೊಂದರೆ ಆಗುತ್ತೆ. ಇದನ್ನ ಅರ್ಥ ಮಾಡ್ಕೋಬೇಕು. ಈ ಅರ್ಥ ನಮ್ಮ ಜನತೆಗೆ ಆದರೆ ನಾಳೆ ದಿವಸ ಸಿನಿಮಾ ರಂಗದಲ್ಲಿ ಒಂದು ಹೊಸ ಒಂದು ಬೆಳಕು ಬರ್ಬೋದು, ನಮ್ಮೆಲ್ರಿಗೂ ಒಂದು ಸ್ಫೂರ್ತಿ ತರ್ಬೋದು. ಇದು ಆ ಸ್ಫೂರ್ತಿ ಬಂದಾಗ ಒಳ್ಳೆ ಸಿನಿಮಾಗಳು ಬಂದೇ ಬರುತ್ತೆ. ಹಣ ಇದ್ದರೆ ಒಳ್ಳೆ ಸಿನಿಮಾ, ಹಣ ಇಲ್ಲದೆ ಹೋದರೆ ಇಷ್ಟರಲ್ಲೇ ನಾವು ಮಾಡೋಣ, ಇಷ್ಟರಲ್ಲೇ ಮಾಡೋಣ ಅಂತ ಕುಗ್ಗಿ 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 ಒಂದು ದಿವಸ ನಾವು ನಿರ್ನಾಮ ಆಗುವ ಒಂದು ಪರಿಸ್ಥಿತಿ ಬರ್ಬೋದು. ಅದು ಬರಬಾರ್ದು. ಅದರ ಪ್ರಯತ್ನಕ್ಕೆ ನಾವು ಯಾವತ್ತೂ ನಮ್ಮಂಥ, ನಾನು ಪ್ರತಿ ಸರ್ತಿ ನಾನು ಹೇಳಬೇಕಾದ್ರೆ ನನ್ನ ಗುರುಗಳಾದ ಶಂಕರ್ನಾಗ್ ಅವರು ಒಂದು ಮಾತು ನನ್ನ ಹತ್ರ ಹೇಳಿದ್ರು ಆಗ, educated person makes a better film ಅಂತ. ಎಷ್ಟೋ ಜನ ಎಜುಕೇಟೆಡ್ ಫಿಲ್ಮ್ ಮೇಕರ್ಸ್ ಇವತ್ತಿದ್ದಾರೆ. ನಾನು ಹೇಳಬೇಕಾದ್ರೆ ಇವಾಗ ರಿಷಬ್ ಶೆಟ್ಟಿ ಆಗಿರ್ಬೋದು, ರಕ್ಷಿತ್ ಆಗಿರ್ಬೋದು, ರಾಜ್ ಬಿ ಶೆಟ್ಟಿ ಆಗಿರ್ಬೋದು, ಅಥವಾ ಭಾಳಷ್ಟು ಹೇಮಂತ್ ಕುಮಾರ್ ನಮ್ಮ ಈಗ ಇತ್ತೀಚೆಗೆ ಸಪ್ತಸಾಗರದ ಆಚೆ ಸಿನಿಮಾ ಮಾಡಿದಾಗ ಆ ಸಿನಿಮಾಗಳು ನೋಡ್ತಾ ಇದ್ರೆ ನಮಗೆ ನಮ್ಮಲ್ಲೂ ಇಷ್ಟು ಶಕ್ತಿ ಇದೆ ಸಿನಿಮಾ ಮಾಡೋದು ಅಂತ ಒಂದು ನಂಬಿಕೆ ನಮಗೆ ಮೂಡಿಸುವಂಥ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಅದ್ರ ಹಿನ್ನೆಲೆ ಏನಂತಂದರೆ ಅವರ ಎಜುಕೇಷನ್. ನಾನು ಹೇಳ್ತಿರೋದು ಎಜುಕೇಟೆಡ್ ಪೀಪಲ್ ಬಂದು ಸೆನ್ಸಿಬಲ್ ಕಾಂಟೆಂಟನ್ನು ನಮ್ಮ ಜನಕ್ಕೆ ತಲುಪಿಸಿದಾಗ ನಮ್ಮಲ್ಲಿ ಒಳ್ಳೆ ಕಾಂಟೆಂಟ್ ಕ್ರಿಯೇಟ್ ಆಗುತ್ತೆ. ಇವತ್ತು ಕೇರಳದಿಂದ ಬರುವ ಅಷ್ಟೂ ಸಿನಿಮಾಗಳಲ್ಲಿ ಒಂದು ನಿಷ್ಠೆ ಅಂತ ಇರೋದು ಯಾಕೆ ಅಂತಂದರೆ ಅವರು ಎಲ್ಲರೂ ಟೆಕ್ನಿಕಲ್ ಆಗಿ ಒಂದು ಪದವಿನ ಪಡ್ಕೊಂಡು ಆಮೇಲೆ ಚಿತ್ರರಂಗಕ್ಕೆ ಬಂದಾಗ ಅವರ ಏನು ಎಜುಕೇಷನ್ ಇದೆಯೋ ಅದನ್ನು ಇಂಪ್ಲಿಮೆಂಟ್ ಮಾಡಿಕೊಂಡು ರಿಫೈನ್ ಮಾಡಿಕೊಂಡು ಕಾಂಟೆಂಟನ್ನು ಅವರು ಜನರ ಮುಂದೆ ತರ್ತಾ ಇದ್ದಾರೆ. ಹಾಗಾಗಿ ರೆಕಗ್ನೈಸ್ ಮಾಡಿ ಯಾರು ಈ ಸಿನಿಮಾನ ಮಾಡಿದ್ದಾರೆ, ಅವರ ಹಿನ್ನೆಲೆ ಏನು, ಯಾವ ರೀತಿಯಾದ ಒಂದು ಕೆಲವು ಅಂಶಗಳನ್ನು ಅವರು ನಮ್ಮ ಮುಂದೆ ತಂದಿಟ್ಟಿದ್ದಾರೆ, ಇದಕ್ಕೊಂದು ಅವಕಾಶ ಕೊಡೋಣ ಅನ್ನೋ ಒಂದು ಸಣ್ಣ ಕಾಳಜಿ ಅವರು ತೋರಿಸಿದ್ರೆ ಚಿತ್ರರಂಗ ಇನ್ನು ಮುಂದಕ್ಕೆ ಒಂದು ಒಳ್ಳೆ ಹಂತಕ್ಕೆ ಬರ್ಬೋದು ಅನ್ನೋ ಒಂದು ನಂಬಿಕೆಯಿಂದ ಇಷ್ಟು ಮಾತುಗಳನ್ನು ಹೇಳಿದೆ ನಾನು.
Wish all the best, ಒಳ್ಳೆಯದಾಗಲಿ.
Thank you sir, thank you.
Thank you.
ಈ ಸಿನಿಮಾದ ಮೂಲಕ ನಿಮಗೆ ಸಿನಿಮಾ ರಂಗದ ಬಗ್ಗೆ ಇರುವಂಥ ಭಾವನೆ ಬದಲಾಗಲಿ. ನೀವು ಮೂರು ಸಿನಿಮಾದಲ್ಲಿ ಏನು ಕಳ್ಕೊಂಡಿದ್ದೀರಿ, ಏನು ನೋವುಂಡಿದ್ದೀರಿ, ಅವೆಲ್ಲವೂ narayana narayana ಸಿನಿಮಾದ ಮೂಲಕ ಅದು ನಿಮಗೆ ಮರೆತು ನೀವು ಹೊಸ ರೀತಿಯಲ್ಲಿ ಮತ್ತೆ ನಿರ್ಮಾಪಕರಾಗಿ ಮುಂದುವರಿಯುವಾಗಲಿ. ನಿಮ್ಮ ಪ್ರಥಮ ಪ್ರಯತ್ನ ಇದು.
Thank you sir.
ನೀವು ಇದರ ಬಗ್ಗೆ ಒಳ್ಳೆಯದಾಗಿ ಮಹತ್ತು ಸಿನಿಮಾ ಮಾಡುವಂಥ ಸಂದರ್ಭ ಬರಲಿ, ಮತ್ತು ಗುರುವನ್ನು ಮೀರಿಸುವ ಶಿಷ್ಯನಾಗಲಿ.
Thank you sir. Thank you sir.
ಅದು ಅದಾಗ್ಲೇಬೇಕು, ಅದಾಗ್ಲಿ.
ಹೌದು, thank you,
ತುಂಬ Santhosh.
Thank you sir. Thank you sir. Thank you sir.
wish all the best. Thank you.
Thank you sir.